ನಮಸ್ತೆ. ಇನ್ನೇನು ಪರೀಕ್ಷೆ ವೇಳೆ ಬತ್ತು, ಮಕ್ಕಳಿಗಿಂತ ಪೋಷಕರಿಗೆ ಹೆಚ್ಚು ಭಯ ಮತ್ತೆ ಆತಂಕ ಅಲ್ವಾ? ಪರೀಕ್ಷೆ ಹೇಗಿರುತ್ತೋ ಏನೋ, ನಮ್ಮ ಮಕ್ಕಳು ಹೇಗ್ ಮಾಡ್ತಾರೋ, ಅವ್ರ ಭವಿಷ್ಯ ಏನಾಗುತ್ತೆ ಅನ್ನೋ ಒಂದು ಚಿಂತೆಗೆ ಪೋಷಕರು ಒಳಗಾಗಿರ್ತಾರೆ. ಆದ್ರೆ ಈ ಒಂದು ಪರೀಕ್ಷೆ ಸಂದರ್ಭದಲ್ಲಿ ಈ ಭಾವನೆಗಳನ್ನ ಅವ್ರು ಹೇಗೆ ನಿಭಾಯಿಸ್ಬೇಕು, ಮನೆ ವಾತಾವರಣ ಹೇಗಿಟ್ಕೋಬೇಕು, ಮಕ್ಳ ಜೊತೆ ಹೇಗೆ ಅವರು ನಡ್ಕೋಬೇಕು, ಮತ್ತೆ ಮಕ್ಳಿಗಾಗಿರುವಂತಹ ಒಂದು ಸ್ಟ್ರೆಸ್ಸು ಮತ್ತೆ ಆಂಗ್ಸೈಟಿನ ಹೇಗೆ ಅವ್ರು ಕಡಿಮೆ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ಈ ಒಂದು ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಡ್ತೀನಿ. ನೋಡಿ, ಮೊದಲನೇದಾಗಿ ಪೇರೆಂಟ್ಸ್ಗೆ ಈ ಒಂದು ಪರೀಕ್ಷೆ ಟೈಮಲ್ಲಿ ಒಂದಿಷ್ಟು ಭಯ, ಗಾಬರಿ ಆಗೋದು ಸಹಜ ಅಲ್ವಾ? ಬಟ್ ಇದನ್ನ ಹೇಗೆ ನಿಭಾಯಿಸ್ಬೇಕು ಅನ್ನೋದನ್ನ ಕಲ್ತ್ಕೋಬೇಕು. ಇಲ್ಲ ಅಂತಂದ್ರೆ ಏನಾಗುತ್ತೆ, ಪೋಷಕರ ಒಂದು ಮಾತುಕತೆ ಅಥವಾ ಅವರ ಒಂದು ವರ್ತನೆ, ಹಾವಭಾವದ ಮೂಲಕ ಈ ಗಾಬರಿ ಮತ್ತೆ ಈ ಸ್ಟ್ರೆಸ್ ಅನ್ನೋದು ಮಕ್ಕಳಿಗೆ ಶಿಫ್ಟ್ ಆಗ್ಬಿಡತ್ತೆ. ಮಕ್ಳಿಗೆ ಆಲ್ರೆಡಿ ಅವ್ರದೇ ಆದ ಒಂದು ಸ್ಟ್ರೆಸ್ಸು ಮತ್ತೆ ಆಂಗ್ಸೈಟಿ, ಎಕ್ಸಾಮ್ ಫಿಯರ್ ಅನ್ನೋದು ಇರುತ್ತೆ. ಅದ್ರ ಜೊತೆಗೆ ತಂದೆ ತಾಯಿದು ಬಂದು ಕೂಡ್ಕೊಳ್ಳುತ್ತೆ. ಸೊ ಆ ಕಾರಣಕ್ಕೆ ಆದಷ್ಟು ಇದು ಮಕ್ಕಳಿಗೆ ಶಿಫ್ಟ್ ಆಗದಂತೆ ಆ ಭಾವನೆಗಳನ್ನ ನಿಭಾಯಿಸೋದನ್ನ ಪೇರೆಂಟ್ಸ್ ಕಲ್ತ್ಕೋಬೇಕು. ಇನ್ನು ಎರಡನೇದೇನಪ್ಪಾ ಅಂತಂದ್ರೆ, ಮನೆ ವಾತಾವರಣನ ಆದಷ್ಟು ನಾರ್ಮಲೈಸ್ ಮಾಡ್ಬೇಕು. ಒಂದೊಂದು ಮನೆಗಳಲ್ಲಿ ಪರೀಕ್ಷೆ ಸಂದರ್ಭ ಬಂದ್ಬಿಟ್ರೆ ವಾತಾವರಣನೇ ಬದಲು ಮಾಡ್ಬಿಡ್ತಾರೆ. ಯಾರು ಮಾತಾಡ್ಬೇಡಿ, ಹೋಗು ನೀ ರೂಮಲ್ಲೇ ಹೋಗಿ ಕುತ್ಕೋ, ಅಲ್ಲೇ ನಾನು ನಿಮ್ಗೆ ಊಟ ತಂದ್ಕೊಡ್ತೀನಿ, ಅಲ್ಲೇ ಊಟ ಮಾಡು, ಎಲ್ಲೂ ಓಡಾಡ್ಬೇಡ, ಯಾವಾಗ್ಲೂ ಓದ್ತಾ ಇರು ಅನ್ನೋ ಒಂದು ವಾತಾವರಣನ ಸೃಷ್ಟಿ ಮಾಡ್ಬಿಡ್ತಾರೆ. ಇದ್ರಿಂದ ಏನಾಗತ್ತೆ ಅಂದ್ರೆ ಮಕ್ಳಿಗೂ ಒತ್ತಡ ಜಾಸ್ತಿ ಆಗತ್ತೆ, ಗಾಬರಿ ಆಗತ್ತೆ, ಮತ್ತೆ ಪೇರೆಂಟ್ಸ್ಗುನು ಅವರ ಒಂದು ಆಂಗ್ಸೈಟಿ ಮತ್ತೆ ಸ್ಟ್ರೆಸ್ಸು ಜಾಸ್ತಿ ಆಗುವಂಥದ್ದು. ಸೊ ಆ ಕಾರಣಕ್ಕೆ ಈ ತರ ಒಂದು ಸೀರಿಯಸ್ ಎನ್ವೈರ್ನ್ಮೆಂಟ್ ನ ಸೃಷ್ಟಿಸದೆ ಮನೆಯಲ್ಲಿ ನಾರ್ಮಲ್ ಆಗಿ ಇಟ್ಕೊಂಡು, ಬಾ ನನ್ ಜೊತೆನೆ ಬಂದು ನೀನು ಊಟ ಮಾಡು, ಆಮೇಲೆ ಹೋಗಿ ಓದ್ಕೊ ಅಂತ ಹೇಳಿ ಮಕ್ಳಿಗೆ ಹೇಳುವಂಥದ್ದು. ಒಂದ್ 10 ನಿಮಿಷ ಹೋಗಿ ಆಟ ಆಡ್ಕೊಂಬಾ, ನಿನಗೂ ಒಂದು ಚೇಂಜ್ ಸಿಗತ್ತೆ ಅಂತ ಹೇಳಿ ಮಕ್ಳನ್ನ ಆಟ ಆಡಕ್ ಕಳ್ಸೋದನ್ನ ಮಾಡ್ಬೇಕು. ಈ ತರ ಮಾಡಿದಾಗ ಏನಾಗತ್ತೆ ಅಂತಂದ್ರೆ, ಆ ಒಂದು ವಾತಾವರಣದಲ್ಲಿ ಒಂದು ಭಯ, ಗಾಬರಿ ಕಡಿಮೆ ಆದಾಗ ಮನುಷ್ಯನ ಮನಸ್ಸಿನ ಒಳಗುನು ಈ ಒಂದು ಭಾವನೆಗಳು ಕಡಿಮೆ ಆಗುವಂಥದ್ದು. ಇನ್ನು ಮೂರನೇದು ಏನಪ್ಪಾ ಅಂತಂದ್ರೆ, ಭವಿಷ್ಯದಲ್ಲಿ ಏನಾಗತ್ತೆ, ರಿಸಲ್ಟ್ಸ್ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಜಾಸ್ತಿ ಚರ್ಚೆ ಮಾಡಬಾರ್ದು. ಹಿಂದೆ ಏನಾಯ್ತು, ಮುಂದೆ ಏನಾಗತ್ತೆ ಅಂತ ಚರ್ಚೆ ಮಾಡೋ ಬದಲು ಇವಾಗ ನೀ ಕಲ್ತ್ಕೊಳ್ತಾ ಇದೀಯಾ, ಅದ್ರ ಬಗ್ಗೆ ನಿನ್ ಗಮನ ಇರ್ಲಿ, ಮುಂದೆ ಏನಾಗತ್ತೆ ಅನ್ನೋ ನೋಡೋಣ, ರಿಸಲ್ಟ್ಸ್ ಬಗ್ಗೆ ನೀ ಯೋಚನೆ ಮಾಡ್ಬೇಡ, ಅದ್ ನೀ ಪರೀಕ್ಷೆ ಚೆನ್ನಾಗಿ ಮಾಡಿದ್ರೆ ರಿಸಲ್ಟ್ಸ್ ಚೆನ್ನಾಗೇ ಬರುತ್ತೆ. ಸೊ ಹಾಗಾಗಿ ನೀನ್ ಪರೀಕ್ಷೆ ಚೆನ್ನಾಗಿ ಮಾಡ್ಬೇಕು ಅಂದ್ರೆ ಗಮನ ಇಟ್ಟು ಕಲಿ ಅಂತ ಹೇಳಿ ಮಕ್ಕಳನ್ನ ಆದಷ್ಟು ಈ ಒಂದು ಪ್ರೆಸೆನ್ಸ್ ಆಫ್ ಮೈಂಡ್ ಇಟ್ಕೊಂಡು ಪ್ರೆಸೆನ್ಸ್ ಅಲ್ಲಿ ಫೋಕಸ್ ಮಾಡ್ಕೊಂಡು ಓದೋ ಹಾಗೆ ತಂದೆ ತಾಯಿಗಳು ಅವ್ರನ್ನ ಗೈಡ್ ಮಾಡ್ಬೇಕು.
ಇನ್ನು ನಾಲ್ಕನೇದು ಏನಪ್ಪಾ ಅಂತಂದ್ರೆ, ಬೇರೆ ಮಕ್ಕಳ ಜೊತೆ ಕಂಪೇರ್ ಮಾಡಿ ಅಥವಾ ಬೇರೆಯವ್ರ ಜೊತೆ ಕಂಪೀಟ್ ಮಾಡು ಅಂತ ಅವ್ರಿಗೆ ಎನ್ಕರೇಜ್ ಮಾಡಬಾರ್ದು. ನೀನೇ ಫಸ್ಟ್ ಬರಬೇಕು ಯೂನಿವರ್ಸಿಟಿನಲ್ಲಿ, ಅಕ್ಕಪಕ್ಕದಲ್ಲಿ ಎಷ್ಟು ಜನ ಮಕ್ಳಿದಾರೋ ಅದೆಲ್ಲಕ್ಕಿಂತ ನೀನೇ ಮುಂದೆ ಬರಬೇಕು, ಅಥವಾ ಮನೆಯಲ್ಲಿ ಯಾರು ಅಕ್ಕ ತಮ್ಮ ಯಾರು ಇದ್ರೆ ಅವ್ರಕ್ಕಿಂತ ನೀನು ಜಾಸ್ತಿ ತೆಗಿಬೇಕು ಅಥವಾ ಅವರಷ್ಟೇ ನೀನು ತೆಗಿಬೇಕು ಅನ್ನೋ ಒಂದು ಪ್ರೆಷರ್ನ ಮಕ್ಳಿಗೆ ಹಾಕ್ದೇನೆ ಆದಷ್ಟು ನಿನ್ನ ಬೆಸ್ಟನ್ನ ನೀನ್ ಕೊಡು ಅಂತ ಹೇಳಿ ಮಕ್ಳಿಗೆ ಎಂಟರ್ಟೈನ್ ಮಾಡಬೇಕು. ಇನ್ನು ಐದನೇದು ಏನಪ್ಪಾ ಅಂತಂದ್ರೆ, ಆದಷ್ಟು ಮಕ್ಳ ಜೊತೆ ಎಂಗೇಜ್ ಆಗಿ ಮಾತಾಡಿ ಅವರ ಭಾವನೆಗಳು ಏನಿದೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು. ಅವರ ಒಂದು ಒತ್ತಡ ಅಥವಾ ಅವರ ಒಂದು ಆಂಗ್ಸೈಟಿನ ಹೇಗೆ ಅವರು ನಿಭಾಯಿಸ್ಬೇಕು, ಅದನ್ನ ಫ್ರೀಯಾಗಿ ಹೇಗೆ ಎಕ್ಸ್ಪ್ರೆಸ್ ಮಾಡಬೇಕು ಅನ್ನೋದನ್ನ ಮಕ್ಳಿಗೆ ತಿಳಿಸ್ಕೊಡ್ಬೇಕು. ಬೇರೆ ವಿಷಯಗಳ ಬಗ್ಗೆ ಮಾತಾಡುವಂಥದ್ದು, ಪರೀಕ್ಷೆ ಬಗ್ಗೆನೇ ಯಾವಾಗ್ಲೂ ಮಾತಾಡಬಾರ್ದು. ಅವಾಗೇನಾಗತ್ತೆ, ಆ ಮಕ್ಳಿಗೆ ಒಂದು ಒಳ್ಳೆ ಬದಲಾವಣೆ ಸಿಕ್ಕಿ ಅವರಲ್ಲಿ ಒಂದು ಆಗೋ ಒಂದು ಒತ್ತಡ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ ಕೊನೆಯದಾಗಿ ಮಕ್ಕಳ ಒಂದು ಆಹಾರ ಆಗ್ಲಿ ಮತ್ತೆ ಅವರ ನಿದ್ರೆ ಆಗ್ಲಿ ಅಥವಾ ಅವರ ಒಂದು ಫಿಸಿಕಲ್ ಆಕ್ಟಿವಿಟಿನ ನೋಡ್ಕೊಳ್ಳೋದು ತಂದೆ ತಾಯಿಯ ಕರ್ತವ್ಯ ಆಗಿರುತ್ತೆ. ಸೊ ಇಂಥ ಒಂದು ಪರೀಕ್ಷೆ ಸಂದರ್ಭದಲ್ಲಿ ಮಕ್ಕಳು ಸರಿಯಾಗಿ ಊಟ ಮಾಡ್ತಾ ಇದಾರಾ, ಪೌಷ್ಟಿಕವಾದ ಆಹಾರವನ್ನ ಸೇವನೆ ಮಾಡ್ತಾ ಇದಾರಾ, ಕರೆಕ್ಟ್ ಟೈಮಿಗೆ ಮಾಡ್ತಾ ಇದಾರಾ, ಮತ್ತೆ ರಾತ್ರಿ ಸಾಕಷ್ಟು ನಿದ್ದೆ ಮಾಡ್ತಿದಾರಾ, ಬೇಗ ಮಲ್ಕೊಳ್ತಾರಾ, ರಾತ್ರಿ ಹೊತ್ತು ಕೂತ್ಕೊಂಡು ಓದೋದನ್ನ ಎನ್ಕರೇಜ್ ಮಾಡಬಾರ್ದು, ಬೆಳಗ್ಗೆ ಬೇಗ ಎದ್ದು ಓದೋದನ್ನ ಅಭ್ಯಾಸ ಮಾಡಿಸ್ಬೇಕು. ಮತ್ತೆ ಫಿಸಿಕಲ್ ಆಕ್ಟಿವಿಟಿ ಇರೋ ಹಾಗೆ ತಂದೆ ತಾಯಿಗಳು ನೋಡ್ಕೋಬೇಕು. ತುಂಬಾ ಜನದ ಮನೆಗಳಲ್ಲಿ ಪರೀಕ್ಷೆ ಬಂದ ತಕ್ಷಣ ಫಿಸಿಕಲ್ ಆಕ್ಟಿವಿಟಿನೇ ಇಲ್ದಂಗೆ ಮಾಡ್ಬಿಡ್ತಾರೆ. ಎಲ್ಲೂ ಓಡಾಡ್ಬೇಡ, ಆಟ ಆಡ್ಬೇಡ ಅಂತ ಹೇಳಿ ಸದಾ ಓದು ಅಂತ ಹೇಳಿ ಮಕ್ಳಿಗೆ ಒಂದು ಕಾರ್ನರ್ ಅಲ್ಲಿ ಕೂಡಿಸ್ಬಿಡುವಂಥದ್ದು, ಇದು ತಪ್ಪು. ಯಾಕಂತಂದ್ರೆ ಆಟ ಆಡಿದಾಗ ಫಸ್ಟು ಮಕ್ಳಿಗೆ ಅದೇ ಒಂದು ಸ್ಟ್ರೆಸ್ ರಿಲೀಫ್, ಅವರಲ್ಲಿರೋ ಒಂದು ಸ್ಟ್ರೆಸ್ ಆಂಗ್ಸೈಟಿ ಆಟ ಆಡೋದ್ರಿಂದ ಕಡಿಮೆ ಆಗುತ್ತೆ. ಜೊತೆಗೆ ಈ ಒಂದು ಡೋಪಮೈನ್ ಅನ್ನೋ ಒಂದು ಹ್ಯಾಪಿ ಹಾರ್ಮೋನು ರಿಲೀಸ್ ಆಗಿ ಅವರ ಒಂದು ಕಾನ್ಸಂಟ್ರೇಷನ್ ಮತ್ತೆ ಅವರ ಮೆಮೊರಿ ಪವರು ಇಂಪ್ರೂವ್ ಆಗುವಂಥದ್ದು. ಸೊ ಆ ಕಾರಣಕ್ಕೆ ಆದಷ್ಟು ಮಕ್ಕಳಿಗೆ ತುಂಬಾ ಹೊತ್ತಲ್ಲ, ಒಂದು 10 ನಿಮಿಷ, ಒಂದು 15 ನಿಮಿಷ ದಿನಕ್ಕೆ ಮಕ್ಕಳು ಹೋಗಿ ಹೊರಗೆ ಆಟ ಆಡ್ಕೊಂಡು ಬರೋದನ್ನ ತಂದೆ ತಾಯಿಗಳು ನೋಡ್ಕೋಬೇಕು. ಮತ್ತೆ ಬ್ರೇಕ್ ಬೇಕು ಅಂದ ತಕ್ಷಣ ಮಕ್ಕಳಿಗೆ ಹೋಗು ಒಂದು 5 ನಿಮಿಷ ಫೋನಲ್ಲಿ ಇರು ಅಂತ ಹೇಳಿ ಫೋನ್ ಕೊಡೋದು, ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಎಂಗೇಜ್ ಆಗೋದಕ್ಕೆ ಎಂಟರ್ಟೈನ್ ಮಾಡೋದು, ಅಥವಾ TV ನೋಡೋದಕ್ಕೆ ಪ್ರೋತ್ಸಾಹ ನೀಡೋದನ್ನ ಮಾಡ್ಬೋದು. ಇದು ಯಾವುದೂ ಬ್ರೇಕ್ ಅಲ್ಲ, ಮಕ್ಕಳಿಗೆ ಇದು ವಿಶ್ರಾಂತಿ ಕೊಡಲ್ಲ, ರಿಲ್ಯಾಕ್ಸೇಷನ್ ಕೊಡಲ್ಲ. ಇದರಿಂದ ಮಕ್ಕಳಿಗೆ ಇನ್ನಷ್ಟು ಸ್ಟ್ರೆಸ್ಸು ಜಾಸ್ತಿ ಆಗತ್ತೆ. ಸೊ ಹಾಗಾಗಿ ಬ್ರೇಕ್ ಅಂತಂದ್ರೆ ಮತ್ತೆ ರಿಲ್ಯಾಕ್ಸೇಷನ್ ಅಂದ್ರೆ ಫೋನು ಮತ್ತೆ TV ಮೂಲಕ ಸಿಗುವಂಥದ್ದಲ್ಲ. ಬ್ರೇಕ್ ಅಂದ್ರೆ ಮಕ್ಕಳು ಓದೋ ಜಾಗದಿಂದ ಹೊರಗೆ ಹೋಗಿ ಒಂದ್ 5 ನಿಮಿಷ ವಾಕಿಂಗ್ ಹೋಗುವಂಥದ್ದು, ಇಲ್ಲ ಒಂದ್ 10 ನಿಮಿಷ ಬ್ಯಾಡ್ಮಿಂಟನ್ ಆಡುವಂಥದ್ದು, ಈ ತರ ಒಂದು ಆಕ್ಟಿವಿಟೀಸ್ನ ಮಾಡಿದಾಗ ಮಾತ್ರ ಅವ್ರಿಗೆ ಮೈಂಡ್ಗೆ ರಿಲ್ಯಾಕ್ಸೇಷನ್ ಸಿಗುವಂಥದ್ದು ಮತ್ತೆ ಅವ್ರ ಸ್ಟ್ರೆಸ್ ಕಡಿಮೆ ಆಗುವಂಥದ್ದು. ಸೊ ಪೇರೆಂಟ್ಸು ಈ ವಿಚಾರಗಳ ಬಗ್ಗೆ ಹೆಚ್ಚು ಗಮನ ಇಟ್ಟು ಮಕ್ಕಳನ್ನ ನೋಡ್ಕೋಬೇಕು. ಆಗೇನಾಗತ್ತೆ, ಈ ಒಂದು ಪರೀಕ್ಷೆ ಸಂದರ್ಭದಲ್ಲಿ ಪೇರೆಂಟ್ಸ್ಗಾಗೋ ಒಂದು ಸ್ಟ್ರೆಸ್ಸು, ಆಂಗ್ಸೈಟಿ ಮತ್ತೆ ಮಕ್ಳಿಗಾಗೋದನ್ನು ಕಡಿಮೆ ಮಾಡಬಹುದು. ಮತ್ತೆ ಮನೆ ವಾತಾವರಣನ ಆದಷ್ಟು ಸಮಾಧಾನವಾಗಿ ಶಾಂತವಾಗಿಯೂ ಇಟ್ಕೋಬಹುದು. ಆಗ ಮಕ್ಕಳು ಖಂಡಿತವಾಗ್ಲೂ ಪರೀಕ್ಷೆಯಲ್ಲಿ ಚೆನ್ನಾಗಿ ಮಾಡ್ತಾರೆ, ಒಳ್ಳೆ ರಿಸಲ್ಟ್ಸು ಕೂಡ ಬರುತ್ತೆ. ನೋಡಿದ್ರ, ಇಷ್ಟು ಸಿಂಪಲ್ ಆಗಿರೋ ಒಂದು ಅಂಶಗಳನ್ನ ನೀವು ಪಾಲಿಸಿದ್ರೆ ನಿಮ್ಗೂ ಹೆಲ್ಪ್ ಮಾಡ್ಕೋಬಹುದು, ನಿಮ್ಮ ಮಕ್ಳಿಗೂ ನೀವು ಹೆಲ್ಪ್ ಮಾಡ್ಕೋಬಹುದು. ಇದನ್ನ ಇವತ್ತಿಂದನೇ ನೀವು ಪಾಲಿಸ್ತೀರಾ ಅಂತ ನಾನು ಆಶ್ವಾಸನೆ ಇಟ್ಕೊಂಡು ಈ ಒಂದು ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.